ದೀರ್ಘ ಮಂಗಳಿ ಭವ ಅನ್ನೋ ಕಾರ್ಯಕ್ರಮವನ್ನ ನಮ್ಮ ಹಾದಿನಾರಾಯಣನ್ ಅವರು ನನಗೆ ನನಗೇನಂದ್ರೆ ಎಲೆಕ್ಷನ್ ಅಲ್ಲಿ ಸೋತಿರೋದು ಹಾದಿನಾರಾಯಣನ್ ಅವರು ನಿಮ್ಮಿಂದ ಯಾರಿಂದನು ಸೋತಿದ್ದ ದಯವಿಟ್ಟು ಅದು ಯಾರು ತಿಳ್ಕೊಳ್ಳಬಾರದು ಜನಗಳಿಂದ ಅಂತ ಅವ್ರು ಸೇರಿಲ್ಲ ನಮ್ಮ ನಾಯಕರುಗಳಿಂದ ಸೋತಿದ್ದ ಅಷ್ಟೇ ಅವರು ನಾಯಕರುಗಳಿಂದ ಸೋತಿದ್ದ ಏನಂದ್ರೆ ನಾಯಕರು ಆ ಟೈಮ್ ಸಂಬಂಧಪಟ್ಟಕ್ಕೆ ಕೆಲಸ ಮಾಡಿಲ್ಲ ಆ ಮಾತುಗಳು ಮೀಟಿಂಗ್ಗಳಲ್ಲೇ ಸೊರ ಇತ್ತು ಎಲೆಕ್ಷನ್ ಮುಗ್ದೋಯಿತು ಯಾಕೆ ನಾನು ಇಬ್ರು ಒಂದೇ ದಿವಸ ನಾಮಿನೇಷನ್ ಹಾಕಿತ್ತು ಅಂದ್ರೆ ನಾವಿಬ್ರು ನಾಮಿನೇಷನ್ ಹಾಕಿ ನಾನ್ ಗೆದ್ದೆ ಅವ್ರು ಸೋತು ನಾನ್ ಮೂವತ್ ಮೂರ್ ಸಾವಿರ ಮೂವತ್ ನಾಲ್ಕು ಸಾವಿರ ಓಟ್ ಅಲ್ಲಿ ನಾನು ಗೆದ್ದೆ ಬೋಲರ್ ಅಲ್ಲಿ ಬೇರೆ ಕಾನ್ಸ್ಟೆನ್ಸಿ ಪರಿಚಯ ಅಂದ್ರೆ ಮೇನ್ ಲೀಡರ್ಸ್ ಬಿಟ್ರೆ ಬೇರೆ ಯಾರು ಗೊತ್ತಿರ್ಲಿಲ್ಲ ಅಂತ ಜಾಗದಲ್ಲಿ ಗೆಲ್ಬೇಕಂದ್ರೆ ಕಾರಣ ನೀವೇ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನ ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೆವೆನ್ ಟೂ ಡಬಲ್ ಡಬಲ್ ಸೆವೆನ್ ಅಥವಾ ನೈನ್ ಒನ್ ಫೋರ್ ಒನ್ ಜೀರೋ ಟ್ರಿಪಲ್ ಸಿಕ್ಸ್ ಕಾರ್ಯಕ್ರಮವನ್ನು ಇಟ್ಟುಕೊಂಡು ನಮ್ಮ ಹೆಣ್ಣು ನಾನು ಸಹಾಯ ಮಾಡಬೇಕು ಅವರಲ್ಲಿ ನಾನು ನನಗೆ ಐವ ಅರವತ್ತೊಂಬತ್ತು ಸಾವಿರ ಎಪ್ಪತ್ತು ಸಾವಿರ ಓಟ್ ಅನ್ನ ಹಾಕಿದ್ದಾರೆ ಅಂತ ಅವರು ಆ ಒಂದು ಪ್ರೀತಿಗೋಸ್ಕರ ನಿಮ್ಮ ಮೇಲೆ ಇರ್ತಕ್ಕಂಥ ಪ್ರೀತಿಗೋಸ್ಕರ ಇವತ್ತು ಈ ಕಾರ್ಯಕ್ರಮವನ್ನ ತಾಲೂಕಾದ್ಯಂತ ಮಾಡ್ತಾ ಇದ್ದಾರೆ ಮೊದಲು ಡಿಸಿಸಿ ಬ್ಯಾಂಕ್ ಅಲ್ಲಿ ನೀಲ್ಕಂಠನ್ ಅವರು ನಾನು ನಮ್ಮ ರಾಮಲಿಂಗರ ಡೌನ್ ಹಾಗೆ ನಾನು ಎಂ ಎಲ್ ಎ ಇದ್ದಾಗ ಎಲ್ಲಾ ಹೆಣ್ಮಕ್ಳು ಯಾರ್ಯಾರು ಲೋನ್ ತಗೊಳ್ತಾ ಇದ್ರು ಸಿ ಬ್ಯಾಂಕ್ ಎಲ್ಲರಿಗೂ ಒಂದೊಂದು ಸೀರೆಯನ್ನು ನಾನು ರೇಷ್ಮೆ ಸೀರೆಯನ್ನು ಎಲ್ಲರಿಗೂ ಕೊಟ್ಕೊಂಡ್ಬತ್ತೆ ಕೊಟ್ಟಿದ್ದೀನ ಇಲ್ವಾ ಮಾವತ್ತು ಎಲ್ರಿಗೂ ಕೊಟ್ಟಿದ್ದೆ ಆಮೇಲೆ ಹಾಲ್ ಹಾಕುವಂತ ಡೈರಿಗಳಿಗೆ ಎಲ್ಲ ನಮ್ಮ ಹೆಣ್ಮಕ್ಳು ಹಾಲು ತಗೊಂಡೋಗ್ ಹಾಕ್ತಾರೆ ಹಸುವಾಲನ್ನ ಆ ಹಾಲ್ ಹಾಕೋ ಡೈರಿಗಳಿಗೆ ಕ್ಯಾನ್ ಕೊಟ್ಟಿದ್ದೆ ನಾನು ಹತ್ತ ಲೀಟರ್ ಕ್ಯಾನ್ ಒಂದು ಎರಡು ಮೂರು ನಾಲ್ಕು ಐದು ಕ್ಯಾನ್ ಕೊಟ್ಟಿದ್ದೆ ಆಮೇಲೆ ಡೈರಿ ಬಿಲ್ಡಿಂಗ್ಸ್ ಕಟ್ಟುವಾಗ ಎರಡೆರಡು ಲಕ್ಷ ಕೊಟ್ಟಿದ್ದೆ ಏನಕ್ ಕೊಟ್ಟಿದ್ದೆ ಅಂತ ಹೇಳಿದ್ರೆ ನಾವು ಯಾವತ್ತೋ ನಿಮ್ಮ ಹತ್ರ ಒಂದ್ ಓಟ್ ಕೇಳಕ್ ಬರ್ತೀವಿ ಅಷ್ಟೇ ಬೇರೆ ಏನು ಕೇಳಕ್ ಬರೋದಿಲ್ಲ ಆದ್ರೆ ನಮ್ ಮೆಣ್ಮಕ್ಳು ಚೆನ್ನಾಗಿರ್ಬೇಕು ನಮ್ ತಾಲೂಕಿನ ಜನ ಚೆನ್ನಾಗಿರ್ಬೇಕು ಅನ್ನೋದ್ ಉದ್ದೇಶದಿಂದಾನೇ ನಾವದೆಲ್ಲ ಅದೆಲ್ಲಾ ಮಾಡ್ಕೊಂಡು ಬಂದ್ವಿ ಸ್ಕೂಲ್ ಫೀಸ್ ಲ್ಯಾಪ್ಟಾಪ್ಸ್ ಸೈಕಲ್ ಜಾಸ್ತಿ ಹೇಳ್ಕೊಂಡು ಹೋದ್ರೆ ಸಾಯಂಕಾಲವರೆಗೂ ಹೇಳ್ತೀವಿ ಬೇಡ ಬೇಡ ಅದನ್ನ ಇವತ್ತು ಈ ದೀರ್ಘ ಸುಮಂಗಲಿ ಭಾವ ಕಾರ್ಯಕ್ರಮ ಒಳ್ಳೆ ಒಂದೇ ಅಭಿವೃದ್ಧಿ ಎಲ್ಲದ್ರಲ್ಲೂ ಮುಂಚಿತವಾಗಿ ನಿಮ್ ಆಶೀರ್ವಾದ ಇದ್ರೆ ಅವರು ಅಭಿವೃದ್ಧಿಯಲ್ಲಿ ಮುಂದೆ ಬರ್ತಾರೆ ಇನ್ನ ನಿಮ್ಗೋಸ್ಕರ ಅನೇಕ ಸೇವೆಗಳು ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ ಅವರು ಈ ದೀರ್ಘ ಸುಮಂಗಲಿಭಾವ ಕಾರ್ಯಕ್ರಮ ನೀಲ್ಕಂಠ ಅವರು ಅದಕ್ಕೆ ಹೆಸರಿಟ್ಟು ಅದನ್ನ ತಗೊಂಡ್ ಬಂದ್ರು ಅವ್ರು ಇವತ್ತು ಇಲ್ಲ ಆ ಕಾರ್ಯಕ್ರಮವನ್ನ ನಾವು ಚಾಲನೆ ಮಾಡಿ ಅವರು ಜ್ಞಾಪಾತವಾಗಿ ಕಾರ್ಯಕ್ರಮ ನಡಿಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ ಇವತ್ತು ನಮ್ಮ ಹೆಣ್ಮಕ್ಳಲ್ಲಿ ಎಲ್ಲರಲ್ಲೂ ಒಂದೇ ಮಾತಾಡ್ತೇನೆ ಒಂದೇ ಹೇಳ್ತೀನಿ ಇವತ್ತು ದೇಶದಲ್ಲೇ ಹೆಣ್ಮಕ್ಳು ಅಂತಂದ್ರೆ ಮೊದಲನೇ ಸ್ಥಾನ ಇವತ್ತು ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಸಾವಿರ ಓಟ್ ಜಾಸ್ತಿ ಇರೋದೇ ಹೆಣ್ಮಕ್ಳದ್ದು ಸಾವಿರ ಓಟ್ ಜಾಸ್ತಿ ಇರೋದೇ ಹೆಣ್ಮಕ್ಳದ್ದು ಮುಳಬಾಗಲ್ ತಾಲೂಕಲ್ಲಿ ಹೆಣ್ಣು ಮಕ್ಕಳು ಯಾವ್ದ್ರಲ್ಲಾದ್ರೂ ನೀವು ಮುಂದೆ ಇರ್ತೀರಾ ನೀವು ನನಗೆ ಗೊತ್ತಿದೆ ನಮ್ಮ ಯಾಕಂದ್ರೆ ಇಪ್ಪತ್ತ್ ಮೂರು ವರ್ಷಗಳ ಕಾಲ ಇಪ್ಪತ್ ವರ್ಷ ಆಯ್ತು ಇಪ್ಪತ್ ವರ್ಷಗಳ ಕಾಲ ನಿಮ್ ಬಗ್ಗೆ ಎಲ್ಲ ನಾನು ತಿಳ್ಕೊಂಡಿದ್ದೀನಿ ಯಾವ್ಯಾವ ಊರಲ್ಲಿ ಏನು ಅಂತ ಇವತ್ತು ನಾನು ಕಾರಲ್ಲಿ ಹೋಗ್ತಾ ಇದ್ರೆ ಬೆಂಗಳೂರು ಕಡೆಗೆ ನಮ್ಮ ಹೆಣ್ಮಕ್ಳು ಬಸ್ಸಲ್ಲಿ ಹೋಗ್ತಾ ಇರ್ತಾರೆ ಯಾರಾದ್ರೂ ಹೋದಾಗ ಕಿಟಕಿಯಿಂದ ಕೈ ಹಾಕಿ ಅಣ್ಣ ಮಂಜಣ್ಣ ಅಂತ ಕೈ ತೋರಿಸ್ಬಿಟ್ಟು ಹೋಗ್ತಾರೆ ಅವಾಗ ಏನ್ ಅಂದ್ರೆ ಆ ಆನಂದಕ್ಕೆ ಬೆಲೆನೇ ಇಲ್ಲ ನನಗೆ ಅಷ್ಟೊಂದು ಆನಂದ ಆಗ್ಬಿಡ್ತದೆ ಅಪ್ಪ ನಮ್ಮ ಮೆಣ್ಮಕ್ಳನ್ನ ಗುರ್ತಿಟ್ಕೊಂಡು ನೋಡಪ್ಪ ನಾನು ಮಾತಾಡ್ಕೊಂಡು ಅಷ್ಟು ಖುಷಿ ಆಗುತ್ತೆ ನಮ್ಗೆ ಅದರಿಂದ ಆದನಾರಾಯಣ ಅವ್ರಿಗೆ ನಿಮ್ ಆಶೀರ್ವಾದ ಯಾವತ್ತೂ ಇರ್ಲಿ ನಾವು ಅವ್ರ ಜೊತೆಗೆ ಇರ್ತೀವಿ ನಾವು ಅವ್ರ ಜೊತೆನಲ್ಲಿ ಯಾವತ್ತು ಅವ್ರಿಗೆ ಯಾವುದೇ ರೀತಿಯಾದಂತ ಸಪೋರ್ಟ್ ಆಗ್ಲಿ ನಾವು ಜೊತೆಲಿ ಇವತ್ತರ್ಗು ಸಪೋರ್ಟ್ ಮಾಡಿದೀವಿ ಮುಂದಕ್ಕೂ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ತುಂಬಾ ಹೊತ್ತು ಬೇಡ ಕಾರ್ಯಕ್ರಮಗಳಾಗ್ಲಿ ಇನ್ನ ಅನೇಕ ಕಾರ್ಯಕ್ರಮಗಳು ಇದಾವೆ ಇದನ್ನೇ ಮಾಡೋದು ಇವತ್ತು ಎಬ್ಬಡಿ ಮುಷ್ಟೂರ್ ಪಂಚಾಯಿತಿಯನ್ನ ಮಾಡಿದೀವಿ ಎಬ್ರಿ ಪುಚ್ಚರ್ ಪದ್ಮೇಲೆ ನೆಕ್ಸ್ಟ್ ಈ ಕಡೆ ನಂಗ್ಲಿ ಈ ಕಡೆಯಿಂದ ಹಿಂಗ್ ಹೋಗುವಂತ ಕಾರ್ಯಕ್ರಮ ಹಾಕೊಂಡಿದೀವಿ ಖಂಡಿತವಾಗ್ಲೂ ಮಾಡ್ತೀವಿ ನಿಮ್ ಜೊತೆಗಿರ್ತೀವಿ ಎಲ್ಲಾ ವಿಚಾರದಲ್ಲೂ ನಿಮ್ ಜೊತೆಗಿದ್ದು ನಿಮ್ಮ ಕಷ್ಟ ಸುಖಗಳಿಗೆ ನಾವು ನಮ್ ನಿಮ್ ಜೊತೆ ಇದ್ದು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ನನ್ನನ್ನು ಕರೆದು ಮಾಲ್ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ನಿಮ್ಮೆಲ್ಲರಿಗೂ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ ಆಮೇಲೆ ಕೆಲವೊಂದು ಸುಳ್ಳು ಪ್ರಚಾರಗಳು ಮಾಡ್ತಾರೆ ಸುಳ್ಳು ಪ್ರಚಾರಗಳು ಮಾಡ್ತಾರೆ ಏನೋ ಆದ್ಮಾರ ಮಾಡ್ತಾರೆ ಅದು ಇದು ಅಂತ ನಮ್ಗೇನು ದುಡ್ಡೇನು ಸುಮ್ಮನೆ ಎಲ್ಲೂ ಕಲ್ಪನೆ ಮಾಡ್ಕೊಂಡು ಬರ್ತಾ ಇಲ್ಲ ಪ್ರಿಂಟಿಂಗ್ ಮಾಡ್ಕೊಂಡು ಬರ್ತಾ ಇಲ್ಲ ದುಡ್ಡು ಎಲ್ಲೂ ನಾವು ಕಷ್ಟಪಟ್ಟಿರುವಂತ ದುಡ್ಡನ್ನೇ ಖರ್ಚು ಮಾಡೋದು ನಾವು ದುಡಿದು ರಾತ್ರಿ ಆಗಲು ದುಡಿದು ನಾವು ರಿಯಲ್ ಎಸ್ಟೇಟ್ ಇನ್ನೊಂದು ಜಮೀನ್ ತೆಗೆದು ಮಾರಿ ನಾವು ಬಂಡವಾಳ ಹಾಕಿ ಬಂಡವಾಳ ಎತ್ಕೊಳ್ಳೋದು ಅದರಲ್ಲಿ ನಿಮಗೂ ಸಹಾಯ ಆಗುತ್ತೆ ಅಂತ ನಮ್ಮ ಹೆಣ್ಮಕ್ಳಿಗೂ ಮಾಡಬೇಕು ಅಂತ ನಮ್ಮ ಆಸೆಯಿಂದ ಮಾಡ್ತಾ ಇದ್ದೀವಿ ತಿಳ್ಕೊಬೇಡಿ ಪುಲ್ವಾಮಾ ದಾಲಿ ಅದ್ಯಾವ್ದು ಅದೇ ದಾಲಿ ಮಾಡಿದ್ದಾರೆ ಅವರು ನಮ್ಮವ್ರನ್ನ ಪುಲ್ವಾಮಾ ಪಹಲ್ಗಾಮ್ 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 ಅಲ್ಲಿ ಆಗಿರೋದು ಘಟನೆ ನಿಮ್ಗೆಲ್ಲರಿಗೂ ಗೊತ್ತಿದೆ ಅವ್ರ ಆತ್ಮಕ್ಕೆ ಎಲ್ಲರಿಗೂ ಶಾಂತಿ ಸಿಗ್ಲಿ ಅದ್ರಿಂದ ಇನ್ನು ಮುಂದೆ ಯಾರಿಗೂ ಆ ರೀತಿಯಲ್ಲಿ ಆಗಬಾರ್ದು ಅನ್ನೋದು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ ಆಮೇಲೆ ಅದ್ರ ಬಗ್ಗೆ ನಾವು ಜಾಸ್ತಿ ಮಾತಾಡೋದು ಬೇಡ ಮಾತಾಡಿದ್ರೆ ನನಗೆ ತುಂಬಾ ಜಾಸ್ತಿ ಮಾತಾಡ್ಬಿಡ್ತೀನಿ ಅದ್ರ ಬಗ್ಗೆ ಅಷ್ಟೊಂದು ಕೋಪ ಬರುತ್ತೆ ಅದ್ರ ಬಗ್ಗೆ ಮಾತಾಡೋದು ಬೇಡ ಅದ್ರ ಬಗ್ಗೆ ನಮ್ ಹೆಣ್ಮಕ್ಳು ಲೇಟ್ ಆಗ್ತಾ ಇದೆ ಏನ್ ನೀವು ಕೊಡ್ಬೇಕು ಅಂತಿದೀರಿ ಹೆಣ್ಮಕ್ಳಿಗೆ ಆಶೀರ್ವಾದ ತಗೋಬೇಕು ಅವ್ರ ಹತ್ರ ಏನಂದ್ರೆ ಅರ್ಶಿನ ಕುಂಕುಮ ಕೊಟ್ಟು ಅವ್ರಿಗೊಂದು ಸೀರೆ ಕೊಟ್ಟು ನಿಮ್ ಅರ್ಶಿವ ಕುಂಕುಮಗೆ ನೀವು ಹಿಂಗೇ ಕಂಠಿಣಿಯಾಗಿರ್ಬೇಕು ಆದ ನಾರಾಯಣ ಅವ್ರಿಗೆ ಆಶೀರ್ವಾದ ಮಾಡ್ಬೇಕು ಅನ್ನೋ ಉದ್ದೇಶ ಮಾಡ್ತಾ ಇದೀವಿ ಅದರಲ್ಲಿ ನೀವು ಒಳ್ಳೇದೇ ಮಾಡ್ತೀರಾ ನೀವು ಆಶೀರ್ವಾದ ಮಾಡ್ತೀರಾ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತನಾಡಿದ